ನಮಸ್ಕಾರ, ನಾನು ಅನಂತ ಕುಣಿಗಲ್. ನನ್ನ ಮೆಚ್ಚಿನ 5 ಪುಸ್ತಕಗಳು ಯಾವಪ್ಪ ಅಂತಂದರೆ, ಜೋಗಿಯವರ ಎಲ್, ವಸುಧೇಂದ್ರ ಅವರ ತೇಜೋ ತುಂಗಭದ್ರ, ಶಿವರಾಮ್ ಕಾರಂತರ ಬೆಟ್ಟದ ಜೀವ, ಕೆ.ಎನ್. ಗಣೇಶಯ್ಯವರ ಏಳು ರೊಟ್ಟಿಗಳು, ಹಾಗೆ ಡೇರ್ ಡೆವಿಲ್ ತೇಜಸ್ವಿ ಅವರ ಕರ್ವಾಲು. ನಾನು ಯಾಕೆ ಬರೀತೀನಿ ಅಂತಂದರೆ, ಈಗ ನಾವೆಲ್ಲ ಊಟ ಮಾಡಿದ್ಮೇಲೆ ಅದನ್ನು ಹೊರಗಡೆ ಹಾಕಲೇಬೇಕು. ಹಾಗೆ ನಾನು ಈ ಸಮಾಜದಲ್ಲಿ ಉಂಡಂತಹ ನೋವು, ಹತಾಶೆ, ಸಂಕಟ, ಸಂತೋಷ ಎಲ್ಲದನ್ನು ಹೊರಗಡೆ ಹಾಕಲಿಕ್ಕೆ ಕಂಡುಕೊಂಡಂತಹ ದಾರಿ ಬರವಣಿಗೆ. ಅದನ್ನು ಓದ್ದವ್ರಿಗೆ ಖುಷಿ ಕೂಡ ಸಿಗ್ಬೋದು. ಇನ್ನು ನಾವು ಯಾಕೆ ಓದಬೇಕು ಅಂತಂದರೆ, ಓದಿದವನಿಗೆ ಒಂದೇ ಬದುಕು, ಓದಿದವನಿಗೆ ಓದಿದಷ್ಟು ಬದುಕು. ನಾವು ಎಷ್ಟು ಪುಸ್ತಕಗಳನ್ನು ಓದ್ತೀವೋ ಅಷ್ಟು ಬದುಕನ್ನು ನಾವು ಬದುಕ್ತೀವಿ, ಅಷ್ಟು ಪಾತ್ರಗಳು ನಾವಾಗ್ತೀವಿ. ಮತ್ತು ನಮ್ಮ ಬದುಕನ್ನು ವಿಸ್ತಾರವಾಗಿ ನೋಡಲಿಕ್ಕೆ ಸಹಾಯ ಮಾಡೋದು ಈ ಓದು ಅನ್ನುವಂತಹ ಒಂದು ಅದ್ಭುತ ಪ್ರಕ್ರಿಯೆ. ಧನ್ಯವಾದ.